Challenging star Darshan cine ಪಯಣಕ್ಕೆ ಇಪ್ಪತ್ತೈದು ವರ್ಷ. ಶ್ರೀರಂಗಪಟ್ಟಣದಲ್ಲಿ ಇಂದು ಬೆಳ್ಳಿ ಪರ್ವ ಕಾರ್ಯಕ್ರಮ ಇಂಡುವಾಳು ಸಚ್ಚಿದಾನಂದ ಅವರಿಂದ ಆಯೋಜನೆ ಮಾಡಲಾಗಿದ್ದು, ಇವತ್ತು ಸಂಜೆ ಐದು ಗಂಟೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತೆ. ಶ್ರೀ ರಂಗನಾಥ ಸ್ವಾಮಿ ದೇಗುಲದ ಆವರಣದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಸಂಸದೆ ಸುಮಲತಾ, ಸ್ಯಾಂಡಲ್ವುಡ್ ಸ್ಟಾರ್ಸ್ ಭಾಗಿಯಾಗಲಿದ್ದಾರೆ. ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬೆಳ್ಳಿ ಪರ್ವಕ್ಕೆ ಬೃಹತ್ ವೇದಿಕೆ ನಿರ್ಮಾಣವಾಗಿದೆ. ಸುಮಾರು ಇಪ್ಪತ್ತೈದು ಸಾವಿರ ಆಸನಗಳ ವ್ಯವಸ್ಥೆ ಮಾಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯದ ಪ್ರಮುಖ ಮಠಾಧೀಶರು, ಸ್ಯಾಂಡಲ್ವುಡ್ನ ಪ್ರಮುಖ ನಟ ನಟಿಯರು ಭಾಗಿಯಾಗಲಿದ್ದಾರೆ. ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬೆಳ್ಳಿ ಪರ್ವಕ್ಕೆ ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ. ಸುಮಾರು ಇಪ್ಪತ್ತೈದು ಸಾವಿರ ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ರಾಜ್ಯದ ಪ್ರಮುಖ ಮಠಾಧೀಶರು, ಸ್ಯಾಂಡಲ್ವುಡ್ನ ನಟ ನಟಿಯರು ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ಎಲ್ಲಾ ರೀತಿಯ ತಯಾರಿಯನ್ನು ಕೂಡ ನಡೆಸಲಾಗಿದೆ. ಕಾರ್ಯಕ್ರಮ ಆಯೋಜಕ ಇಂಡುವಾಳು ಸಚ್ಚಿದಾನಂದ ಅವರನ್ನ ನಮ್ಮ ರಿಪೋರ್ಟರ್ ಸುನಿಲ್ ಮಾತನಾಡಿಸಿದ್ದಾರೆ, ನೋಡೋಣ.
ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರ ಸಿನಿ ಪಯಣ ಇಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಇಂಡುವಾಳು ಸಚ್ಚಿದಾನಂದ್ ಅವರು ಇಲ್ಲಿದ್ದಾರೆ, ಆ ವೇದಿಕೆ ಬಳಿ ಆಗಮಿಸಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಯಾವ ರೀತಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದೀರಾ? ಮಂಡ್ಯದಲ್ಲೇ ಈ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಾ ಇರುವಂತದ್ದು?
ಕಾರ್ಯಕ್ರಮ ತಯಾರಿ ಹೆಂಗೆ ಆಗ್ತಾ ಇದೆ ಅಂತ ನೀವಾಗ ಕಣ್ಣಾರೆ ನೋಡ್ತಾ ಇದ್ದೀರಾ. ಇದೊಂದು ವಿಶೇಷವಾದಂತ ಜವಾಬ್ದಾರಿ ನಮ್ಗಳಿಗೆ. darshan ಅಣ್ಣವರು ಇಪ್ಪತ್ತೈದು ವರ್ಷ ಪೂರೈಸಿದ ಈ ಶುಭ ಸಂದರ್ಭದಲ್ಲಿ ರಜತ ಮಹೋತ್ಸವ ಕಾರ್ಯ ನಮ್ಮ ಕ್ಷೇತ್ರ ಶ್ರೀರಂಗಪಟ್ಟಣ ನಗರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ರಂಗನಾಥನ ಸನ್ನಿಧಿಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು, ಇದು ಒಂಥರ ಈ ಯಶಸ್ಸಿನ ದಿಕ್ಸೂಚಿ ಕಾರ್ಯಕ್ರಮ ಯಶಸ್ಸಾಗ್ತದೆ ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ತದೆ. ಒಟ್ಟಾರೆ ಆ ಪ್ಯೂರ್ಲಿ darshan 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 ಅವರ ಇಪ್ಪತ್ತೈದು ವರ್ಷದ ಸಿನಿಮಾ ಜರ್ನಿನೇ ಈ ಕಾರ್ಯಕ್ರಮ.
darshan ಅವರು ಲೈಟ್ ಬಾಯ್ ಆಗಿ ಸಿನಿಮಾ ರಂಗಕ್ಕೆ ಬಂದಂತವ್ರು, ಇದು ಎಲ್ಲರಿಗೂ ಗೊತ್ತಿರುವಂತದ್ದು. ಸಾಕಷ್ಟು ಏಳು ಬೀಳುಗಳನ್ನ ಕಂಡು ಇಪ್ಪತ್ತೈದು ವರ್ಷವನ್ನ ಪೂರೈಸಿರುವಂತದ್ದು. ಅದನ್ನ ನೆನಪಿಸ್ಕೊಳ್ಳುವಂತದ್ದೇನಾದ್ರೂ ಈ ಕಾರ್ಯಕ್ರಮದಲ್ಲಿ ಇರುತ್ತಾ ಏನು?
ಎಲ್ಲವೂ ಎಲ್ಲದಕ್ಕೂ darshan ಅಣ್ಣನೇ ಉತ್ತರ ಕೊಡ್ತಾರೆ. ಇದು ಅವ್ರಿಗೋಸ್ಕರನೇ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಅವ್ರ ಅಭಿಮಾನಿಗಳನ್ನ ಉದ್ದೇಶಿಸಿ, ಈ ನಾಡನ್ನ ಉದ್ದೇಶಿಸಿ ಅವರೇ ಮಾತಾಡ್ತಾರೆ. ನಿಜವಾಗ್ಲೂ ಕನ್ನಡದ ನಟ, ಕನ್ನಡಕ್ಕೋಸ್ಕರನೇ ಇರ್ತಕ್ಕಂಥ ನಟ ಕನ್ನಡಿಗರಿಗೆ ಇವತ್ತು ಸಂಜೆ ಒಂದು ಸಂದೇಶವನ್ನು ಕೊಡ್ತಾರೆ.
ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಭಾಗವಹಿಸ್ತಾರೆ?
ಇವತ್ತಿನವರೆಗೂ ಈಗಿನವರೆಗೂ ಮೂರ್ನಾಲ್ಕು ಜನ ಆ್ಯಡ್ ಆದ್ರು. ಯಾರ್ಯಾರು darshan ಅಣ್ಣನ್ನ ಇಷ್ಟಪಡ್ತಾರೆ, ಯಾರ್ಯಾರು ಅವರನ್ನು ಪ್ರೀತಿಸ್ತಾರೆ, ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಚಿತ್ರರಂಗದ ಗಣ್ಯರಿಗೆ ಅಂತಾನೆ ಮುನ್ನೂರೈವತ್ ನಾನೂರು ಆಸನದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲರೂ ಕೂಡ ಟೆಕ್ನಿಷಿಯನ್ಸ್ ಇರ್ಬೋದು, ಅವ್ರ ಜೊತೆ ಅಭಿನಯಿಸಿದ ಕಲಾವಿದರು ಇರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಯಾರೆಲ್ಲ ಬಂದ್ರು ಕೂಡ ಅವ್ರಿಗೆ ಗೌರವ ಸೂಚಿಸ್ಲಿಕ್ಕೆ ಏನೇನು ವ್ಯವಸ್ಥೆ ಬೇಕೋ ಮಾಡ್ಕೊಂಡಿದ್ದೀವಿ.
ಇದು ನಟ darshan ಅವರ ಆಪ್ತರಾಗಿರ್ತಕ್ಕಂಥ ಇಂಡುವಾಳು ಸಚ್ಚಿದಾನಂದ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.